ಎಲ್ಲರಿಗೂ ನಮಸ್ಕಾರ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಪ್ರತಿಯೊಂದು ಮುಳಬಾಗಲ್ ಎಲ್ಲ ಸ್- ಜನತೆಗೂ ನನ್ನ ಕಡೆಯಿಂದ ಸುಸ್ವಾಗತವನ್ನು ಬಯಸ್ತಿದ್ದೀನಿ. ಹಾಗೂ ಲಯನ್ಸ್ ಕ್ಲಬ್ ಆಲ್ರೆಡಿ ಸ್ಟಾರ್ಟ್ ಆಗಿ ಎರಡು ತಿಂಗಳಾಗಿದೆ. ಇದು ನಮ್ಮ ಎರಡನೇ ಕಾರ್ಯಕ್ರಮ. ಆ, ಸಮಯ ಕಾಲಾವಕಾಶ ಕಮ್ಮಿ ಇರೋದ್ರಿಂದ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳನ್ನ ಮೀಟ್ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟಿಂದ ನಾವು ಮೀಟ್ ಮಾಡಿಕೊಂಡು ಅವ್ರದ್ದು ನಮಗೆ ಸಪೋರ್ಟ್ ಇರಬೇಕಾಗತ್ತೆ. ಆ ಸಪೋರ್ಟನ್ನು ಬಯಸ್ಕೊಂಡು ನಾವು ಈಗ ಮಾಡ್ತಾ ಇರೋ ಕಾರ್ಯಕ್ರಮ ಏನಿದೆ, ಇದು ಒಂದು ನಾನ್ನೂರಿಂದ ಐನೂರು ಜನಕ್ಕೆ ಸೇರ್ತಾ ಐತೆ. ನಾವು ಮುಂದೆಗೆ ಎಲ್ಲ ಆ, ಸಮಾಜ ಸೇವಕರನ್ನು ಹಾಗೂ ಗಣ್ಯ ವ್ಯಕ್ತಿಗಳನ್ನು ಇದರಲ್ಲಿ ಸೇರಿಸ್ಕೊಂಡ್ರೆ ಇದೇ ಒಂದು ಕಾರ್ಯಕ್ರಮವನ್ನು ಸಾವಿರ ಎರಡು ಸಾವಿರ ಜನಕ್ಕೂ ಮಾಡ್ಬೋದು ಅಂತ ಬಯಸ್ತಾ, ಲಯನ್ಸ್ ಕ್ಲಬ್ ಕಡೆಯಿಂದ ನಾವು ನಾವು ಒಂದು ಉದ್ದೇಶವಾಗಿ ನಡೆಸ್ತಿರುವ ಲಯನ್ಸ್ ಕ್ಲಬ್ ಕಾರ್ಯಕ್ರಮ ಏನಿದೆ ಅಂದರೆ, ಅ- ಅದೇ ರೀತಿ ನಮ್ಮ ಮಂಜು ಅವರು ಹೇಳ್ದಂಗೆ ಫಸ್ಟ್ ಬಂದ್ಬಿಟ್ಟು ಆರೋಗ್ಯದ ಬಗ್ಗೆ, ಎರಡನೇದು ಬಂದ್ಬಿಟ್ಟು ಪರಿಸರ ಸಂರಕ್ಷಣೆ ಹಾಗೂ ಮೂರನೇದು ಯೂತ್ ಎನ್ ಎಂಪವರ್ಮೆಂಟ್ ಅಂತ ಆ, ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಬರುತ್ತದೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನನಗೆ ಕೈ ಜೋಡಿಸಿರುವ ಪ್ರತಿಯೊಂದು ಗಣ್ಯ ವ್ಯಕ್ತಿಗಳಿಗೂ ಹಾಗೂ ನನ್ನ ಸದಸ್ಯರಿಗೂ ಹಾಗೂ ನಮ್ಮ ಪೋಷಕರಿಗೂ ಹಾಗೂ ಆ, ಸಮಾಜದಲ್ಲಿ ಒಳ್ಳೆಯ ಹೆಸರು ಗಳಿಸಿರುವಂತಹ ವ್ಯಕ್ತಿಗಳ ಜೊತೆ ಸೇರಿ ನಾವು ಈ ಕಾರ್ಯಕ್ರಮವನ್ನು ಇನ್ನ ಮುಂದೆ ದಿನಗಳಲ್ಲಿ ಹೆಚ್ಚು ಹೆಚ್ಚಾಗಿ ಮಾಡಲು ಪ್ರತಿಯೊಬ್ಬರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಹಾಗೂ ನಮ್ಮ ಲಯನ್ಸ್ ಕ್ಲಬ್ ಏನು ಕಾರ್ಯಕ್ರಮ ಮಾಡುತ್ತೋ ಅದು ಸಮಾಜದ ಆ, ಒಂದು ಅರಿವಿಗಾಗಿ, ಸಮಾಜದ ಒಂದು ಒಳ್ಳೆಯ ಉದ್ದೇಶದ ದಾರಿಯಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ನಮ್ಮ ಎಲ್ಲ ವ್ಯಕ್ತಿಗಳು ಸೇರಿ ಈ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಆ, ಮತ್ತೆ ಇದೇ ರೀತಿ ಆ, ನಾವು ಈ ಥರ ಕ್ರಮ ಕಾರ್ಯಕ್ರಮಗಳನ್ನು ಸಾರ್ವಜನಿಕರಿಗೆ ಸೇರಿಸುವ ಸಲುವಾಗಿ ನಮಗೆ ಸಪೋರ್ಟ್ ಮಾಡಿರುವಂತಹ, ಸಹಾಯ ಮಾಡಿರುವಂತಹ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ thanks ಹೇಳ್ತಾ, ಅದೇ ರೀತಿ ನಮ್ಮ K S R T C depot department ಏನಿದೆಯೋ ಅದು ನಮಗೆ ಸಪೋರ್ಟ್ ಮಾಡಿದೆ. ಅದೇ ರೀತಿ ನಮ್ಮ ನಗರಸಭೆ ಏನಿದೆಯೋ, ಆ, ಮುಳುಬಾಗಿಲಿನ ಸ್ವಚ್ಛತೆಯನ್ನು ಕಾಪಾಡುತ್ತಿರುವಂತಹ ಒಂದು ನಗರಸಭೆ ನಮಗೆ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಲು ನಮಗೆ ಸಪೋರ್ಟ್ ಮಾಡಿದೆ. ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತಾ ಈ ಈ ಒಂದೆರಡು ಮಾತು ಮಾತಾಡೋದಕ್ಕೆ ನನಗೆ ಸಪೋರ್ಟ್ ಕೊಟ್ಟಂತಹ ನಿಮ್ಮೆಲ್ಲರಿಗೂ ಧನ್ಯವಾದಗಳು.